ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಒಂದು ಉತ್ತಮವಾದಂಥ ಕಥೆಯೊಂದಿಗೆ ನಿಮ್ಮಲ್ಲಿ ಉತ್ತಮವಾದ ಸ್ಫೂರ್ತಿ ನೀಡುವಂತಹ ಕಥೆ ಇದು. ಸೊ ಇದನ್ನು ಎಲ್ಲರೂ ಕೇಳಬೇಕಂತಲೇ ನಾನು ಕೇಳ್ಕೊಳ್ತೇನೆ. ಸೊ ನಮಗೆ ಜೀವನದಲ್ಲಿ ಗುರು ಅನ್ನೋರು ಎಷ್ಟು ಮುಖ್ಯ, ಗುರುವಿನ ಸನ್ಮಾರ್ಗ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಈ ಕಥೆಯೊಂದಿಗೆ ನಾವು ವಿವರಣೆ ಕೊಡ್ತಾ ಹೋದರೆ ನಮಗೆ ಆಶ್ಚರ್ಯ ಆಗುತ್ತೆ. ನಮ್ಮ ಜೀವನದಲ್ಲಿ ಹೌದು, ಈ ರೀತಿಯೂ ನಡೀಬಹುದು. ನಮ್ಮ ಒಂದು ಪ್ರಾಮಾಣಿಕತೆಗೆ, ನಮ್ಮ ಒಂದು ಒಳ್ಳೆಯ ಕೆಲಸಗಳಿಗೆ ಅಷ್ಟು ಮಾಡಿದ್ರೂ ಸಹಿತ ನಮಗೆಲ್ಲೋ ಒಂದು ರೀತಿಯಲ್ಲಿ ಬಂಧನ ಆಗಿರುತ್ತೆ. ಆ ಬಂಧನದಿಂದ ಮುಕ್ತಿ ಹೇಗೆ ಪಡಿಬೇಕು ಅನ್ನೋದು ಒಂದು ಸಣ್ಣ ಸನ್ಮಾರ್ಗದ ಒಂದು ಕತೆ ನಿಮ್ಮ ಮುಂದೆ. ಸೊ ನಮ್ಮ ಜೀವನದಲ್ಲಿ ಉತ್ತಮ ಗುರು ಪಾತ್ರ ಎಷ್ಟು ಅನಿವಾರ್ಯ ಅನ್ನೋದು ಅದು ಹೇಳೋಕ್ಕಾಗಲ್ಲ. ಗುರು ಅಂದರೆ ಕೇವಲ ಪಾಠ ಹೇಳ್ಕೊಡೋರಲ್ಲ, ಅದ್ರ ಬದಲಾಗಿ ನಾವೇನಾಗಬೇಕು, ಹೇಗೆ ಬೆಳಿಬೇಕು ಎಂಬುದನ್ನು ತೋರಿಸ್ಕೊಡುವ ಬೆಳಕಿನ ದೀಪ ಕೂಡ ಅವರಾಗಿರ್ತಾರೆ. ಸೊ ಗುರು ಅಂತಂದರೆ ಗುರುವಿನ ಮಹತ್ವ ಅಂತ ಬಂದಾಗ, ಸೊ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಎಂದು ಶಾಸ್ತ್ರಗಳು ಸಹಿತ ನಮಗೆ ಹೇಳ್ತವೆ. ಗುರು ನಮ್ಮ ಜೀವನದ ಒಂದು ಶಕ್ತಿ ಕೇಂದ್ರ. ಸೊ ಅವರು ನಮ್ಮ ಹಿಂದಿನ ಚಿಕ್ಕ ಪುಟ್ಟ ತಪ್ಪುಗಳನ್ನೆಲ್ಲ ತಿದ್ದಿ ಭವಿಷ್ಯದಲ್ಲಿ ಬೆಳೆಯೋದಕ್ಕೆ ಒಂದು ಮಾರ್ಗಸೂಚಿನೂ ಸಹಿತ ಆಗಿರ್ತಾರೆ. ಸೊ ನಾವೀಗ ಏನೇ ಸಾಧನೆ ಮಾಡಬೇಕು, ನಾವೀಗ ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತಂದರೆ ಗುರುಗೆ ಗುರಿಯ ಕಡೆಗೆ, ಗುರುಗಳು ನಮ್ಮನ್ನು ತಲುಪಬೇಕಾದಂತಹ ಒಂದು ಗುರಿ ಕಡೆಗೆ ದಾರಿ ಮಾಡಿಕೊಡ್ತಾರೆ. ಆ ದಾರಿಯಲ್ಲಿ ಓದೋದು ಮಾತ್ರ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಶ್ರಮ ಬೇಕು, ಸಹನಶೀಲತೆ ಬೇಕು ಮತ್ತು ನಿರಂತರ ಅಭ್ಯಾಸದಿಂದ ಮಾತ್ರ ಯಶಸ್ಸು ಅನ್ನೋದು ತುಂಬ ಸಾಧ್ಯ ಆಗ್ತದೆ. ಸೊ ಇಲ್ಲಿ ಒಂದು ನಾವು ಈ ಕತೆಗೆ ಒಂದು ಸಾರಾಂಶ ನೀಡಬೇಕಂತಂದರೆ ಒಂದು ಗಿಣಿಯ ಕತೆ ಇದು. ಸೊ ಈ ಗಿಣಿಯ ಕತೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವ ರೀತಿ ಅಂತಂದರೆ, ಆ ಒಂದು ಗಿಣಿ ಒಂದು ಅರಮನೆಯಲ್ಲಿ ಇರ್ತಕ್ಕಂಥದ್ದು. ಅರಮನೆಯಲ್ಲಿ ಇರ್ತಕ್ಕಂಥ ಗಿಣಿ ಒಂದು ಬಂಗಾರದ ಗೂಡಲ್ಲಿರುತ್ತೆ. ಆ ಬಂಗಾರದ ಗೂಡಲ್ಲಿರ್ತಕ್ಕಂಥ ಗಿಣಿಗೆ ಒಂದು ವಿಶೇಷವಾದಂಥ ಒಂದು ದೇವರು ಒಂದಿಷ್ಟು ಸ್ವರ ಕೊಟ್ಟಿರ್ತಾನೆ. ಆ ಸ್ವರ ಹೇಗಿರುತ್ತೆ ಅಂದರೆ ಮನುಷ್ಯನಂತೆ ಮಾತಾಡುತ್ತೆ. ಅದು ಅರಮನೆಯ ರಾಣಿವಾಸದಲ್ಲಿ ಇರ್ತಕ್ಕಂಥ ಗಿಣಿ. ಸೊ ಅರಮನೆಯಲ್ಲಿ ತಿಂಗಳಿಗೆ ಒಂದು ಸಾರಿ ಇಲ್ಲ ಎರಡು ಸಾರಿ ಏನಾಗ್ತಾಯಿತ್ತು, ಹರಿಕತೆ ಮಾಡಿಸ್ತಾಯಿದ್ರು. ಹರಿಕತೆ ಮಾಡಿಸುವಾಗ ಹರಿಕತೆ ಮುಗಿತಿದ್ದಂಗೆ ಸೊ ಅಲ್ಲಿರ್ತಕ್ಕಂಥ ಪಂಡಿತರು ಒಂದು ಯಾವಾಗಲೂ ಒಂದು ಉಕ್ತಿಯನ್ನು ಹೇಳ್ತಾಯಿದ್ರು ಕೊನೆಯದಾಗಿ. ಆ ಉಕ್ತಿ ಹೇಗಿರೋದು ಅಂತಂದರೆ, ಹರಿಯ ನೆನೆದರೆ ಬಂಧನ ಮುಕ್ತಿ ಅನ್ನೋ ಒಂದು ಉಕ್ತಿನ ಹೇಳ್ತಾ ಇದ್ರಲ್ಲ, ಆ ಗಿಣಿ ಅದನ್ನು ಕೇಳಿದ ತಕ್ಷಣವೇ ಅಪಹಾಸ್ಯದಿ ನಕ್ಬಿಡೋದಂತೆ. ಆ ನಕ್ಬಿಟ್ಟಾಗ ಪಂಡಿತರಿಗೆ ತುಂಬ ಒಂದು ರೀತಿಯಲ್ಲಿ ಮುಜುಗರ ಆದಾಗ ಈ ಪಂಡಿತರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ಹೇಳ್ಕೊಂಡು ನಗೋದಂತೆ ಅಪಹಾಸ್ಯದಿ. ಸೊ ಇದನ್ನು ಕೇಳಿ ಕೇಳಿ ಒಂದು 3-4 ಸಾರಿ ಆಗುತ್ತೆ. ಆ ಪಂಡಿತರು ಏನು ಮಾಡ್ತಾರೆ, ಏ ಇದೇನಿದು ಈ ರೀತಿ ಆಗ್ತಾ ಇದೆಯಲ್ಲ ನನಗೇನೆ, ಗಿಣಿ ಏನು ಇಷ್ಟೊಂದು ಅಪಹಾಸ್ಯ ಮಾಡ್ತಾ ಇದೆಯಲ್ಲ ನನ್ನನ್ನು ಅಂತ ಹೇಳ್ಬಿಟ್ಟು ಆ ಪಂಡಿತರು ಗುರುಗಳ ಹತ್ರ ಹೋಗಿ ಈ ಅರಮನೆಯಲ್ಲಿ ಏನು ನಡೆದಿರುತ್ತಲ್ಲ ಆ ವಿಚಾರನೆಲ್ಲನೂ ಹೇಳ್ತಾರೆ. ಹೇಳಿದಾಗ ವಿಚಾರಣೆ ಮಾಡ್ತಕ್ಕಂಥ ಆ ಪಂಡಿತರ ಗುರುಗಳು, ಸರಿ ನಾನು ಬರ್ತೇನೆ, ಅದನ್ನು ನೋಡಬೇಕು, ಅದರ ವಿಚಾರ ಕೂಡ ತಿಳಿಬೇಕು ಎಂದೇಳಿ ಮುಂದಿನ ಬಾರಿ ನೀವು ಹೋಗುವಾಗ ಹೇಳಿ, ನಾನು ಬರ್ತೇನೆ ನಿಮ್ಮ ಜೊತೆಗೆ ಹರಿಕತೆಗೆ ಅಂತ ಹೇಳ್ತಾರೆ. ಸರಿ ಆಯಿತು ಗುರುಗಳೇ, ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ ಅಂತಂದು ಮುಂದಿನ ಬಾರಿನೂ ಕರ್ಕೊಂಡು ಹೋಗ್ತಾರೆ. ಗುರುಗಳ ಜೊತೆ ಕೂತಿರ್ತಾರೆ, ಪಂಡಿತರು ಹರಿಕತೆಯನ್ನು ಮಾಡ್ತಾರೆ. ಹರಿಕತೆಯನ್ನು ಮಾಡಿದ ತಕ್ಷಣವೇ ಕೊನೆಯಲ್ಲಿ ಇದೇ ಉಕ್ತಿ ಹೇಳ್ತಾರೆ ಮತ್ತೆ, ಹರಿಯ ನೆನೆದರೆ ಬಂಧನ ಮುಕ್ತಿ ಅನ್ನೋ ಉಕ್ತಿನ ಹೇಳಿದ ತಕ್ಷಣವೇ ಆ ಗಿಳಿ ಜೋರಾಗಿ ನಕ್ಬಿಟ್ಟು ಹೇಳುತ್ತಂತೆ, ನೀವು ಸುಳ್ಳು ಹೇಳ್ತಿದ್ದೀರ ಪಂಡಿತರೇ ಅಂತ. ಸೊ ಅದನ್ನು ಕೇಳಿಸ್ಕೊಂಡ ಪಂಡಿತರ ಗುರುಗಳು ಏನು ಮಾಡ್ತಾರೆ, ಅದ್ರ ಬಳಿಗೆ ಹೋಗ್ತಾರೆ. ಹೌದು, ನೀನು ಯಾಕೆ ಹೀಗೆ ಹೇಳ್ತಾ ಇದೀಯ, ನಮ್ಮ ಪಂಡಿತರಿಗೆ ಯಾವಾಗಲೂ ನೀನು ಹೀಗೆ ಹೇಳ್ತಾ ಇರ್ತೀಯ ಅಂತಲ್ಲ, ಯಾಕೆ ಅಂತ ಹೇಳ್ಬಿಟ್ಟು ಆ ಒಂದು ಪ್ರಶ್ನಾರ್ಥಕ ಚಿಹ್ನೆ ನೀಡ್ತಾರೆ. ಸೊ ಆಗೇನು ಮಾಡ್ತಾರೆ ಅಂತಂದಾಗ ಆ ಗಿಣಿ ಹೇಳುತ್ತಂತೆ, ನೋಡಿ ಗುರುಗಳೇ, ನಾನು ಹಿಂದೆ ಹಾರ್ಕೊಂಡು ಹೋಗಿದ್ದೆ, ಹಾರ್ಕೊಂಡು ಹೋಗ್ಬಿಟ್ಟು ಒಂದು ಆಶ್ರಮ ಸೇರಿಕೊಂಡೆ. ಆ ಆಶ್ರಮ ಸೇರ್ಕೊಂಡ ತಕ್ಷಣವೇ ಅಲ್ಲಿ ಬಹಳಷ್ಟು ಮಂತ್ರಗಳನ್ನು ಹೇಳ್ತಿದ್ರು. ಆ ಮಂತ್ರಗಳನ್ನೆಲ್ಲ ನಾನು ಕಲ್ತುಬಿಟ್ಟೆ. ಕಲ್ತಾದ ತಕ್ಷಣ ನಾನು ಅದನ್ನು ಕೇಳಿದ್ದು ಅಲ್ಲದೆ ಮತ್ತು ನಾನು ಅದನ್ನು ಹೇಳೋದಕ್ಕೂ ಶುರು ಮಾಡಿದೆ. ಹೇಳೋದಕ್ಕೆ ಶುರು ಮಾಡಿದೆ. ಅಲ್ಲಿ ನೋಡಿ ಶಿಷ್ಯರೆಲ್ಲರೂ ಏನು ಮಾಡಿಬಿಟ್ರು, ವಾವ್ ಎಂಥ ಗಿಣಿ ಇದು ಅಂತೇಳ್ಬಿಟ್ಟು ನನ್ನನ್ನು ಬಂದಿ ಮಾಡಿಬಿಟ್ರು. ಬಂದಿ ಮಾಡಿ ಒಂದು ಕಬ್ಬಿಣದ ಬಂದಿಖಾನೆಯಲ್ಲಿ ಇಟ್ಟುಬಿಟ್ರು ಗುರುಗಳೇ. ಅದೊಂದು ಪಂಜರ ಇತ್ತು, ಆ ಕಬ್ಬಿಣದ ಪಂಜರದಲ್ಲಿ ಹಾಕಿಟ್ಬಿಟ್ರು. ಹಾಕಿಟ್ಟ ತಕ್ಷಣ ಏನು ಮಾಡಿದ್ರು, ಹೀಗೆ ಆ ಒಂದು ಆಶ್ರಮಕ್ಕೆ ಒಬ್ಬ ಶ್ರೀಮಂತನ ಭೇಟಿ ಆಗುತ್ತೆ. ಭೇಟಿ ಆದ ತಕ್ಷಣವೇ ವಿಶೇಷವಾದ ಉಡುಗೊರೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ಶಿಷ್ಯಂದ್ರೆಲ್ಲ ಏನು ಮಾಡಿಬಿಡ್ತಾರೆ, ಆ ಶ್ರೀಮಂತನಿಗೆ ನನ್ನನ್ನು ಆ ಕಬ್ಬಿಣದ ಪಂಜರಲ್ಲಿರ್ತಕ್ಕಂಥ ನನ್ನನ್ನು ಏನು ಮಾಡಿಬಿಡ್ತಾರೆ, ಕೈಗಿಟ್ಟುಬಿಡ್ತಾರೆ ಆ ಶ್ರೀಮಂತನ ಕೈಗೆ. ಆ ಶ್ರೀಮಂತ ಏನು ಮಾಡ್ತಾನೆ, ಆ ಕಬ್ಬಿಣದ ಪಂಜರದಿಂದ ತೆಗೆದ್ಬಿಟ್ಟು ನನ್ನನ್ನು ಬೆಳ್ಳಿ ಪಂಜರದಕ್ಕೆ ಶಿಫ್ಟ್ ಮಾಡಿಬಿಡ್ತಾನೆ. ಬೆಳ್ಳಿ ಪಂಜರದ ಹಾಕಿಟ್ಬಿಡ್ತಾನೆ. ಸೊ ಹಾಕಿಟ್ಟಾಗ ನನಗೆ ಅಲ್ಲಿಂದ ಪಂಜರಗಳ ಬದಲಾಯಿತು. ನೆಕ್ಸ್ಟ್ ಅದಾದಮೇಲೆ ಏನಾಗುತ್ತೆ, ಆ ಶ್ರೀಮಂತನಿಗೂ ಸಹಿತ ಈ ಅರಮನೆಯಲ್ಲಿ ನಾನಿದ್ದೀನಲ್ಲ, ಈ ಅರಮನೆಯಿಂದ ಒಂದು ದಿನ ಔತಣ ಕೂಟಕ್ಕೆ ಆಹ್ವಾನ ಸಿಗುತ್ತೆ. ಅವನೇನು ಮಾಡ್ತಾನೆ, ಈ ರಾಜ ರಾಣಿನ ಮನಸ್ಸೊಲಿಸ್ಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾದಂಥ ಒಂದು ಉಡುಗೊರೆ ಕೊಡಬೇಕು ಅಂತ ನನ್ನನ್ನೇ ಮತ್ತೆ ಆಯ್ಕೆ ಮಾಡ್ತಾನೆ. ಆಯ್ಕೆ ಮಾಡಿದ ತಕ್ಷಣ, ಯಾಕಂದರೆ ನಾನು ತುಂಬ ಚೆನ್ನಾಗಿ ಮಾತಾಡ್ತೀನಿ, ತುಂಬ ಚೆನ್ನಾಗಿ ಮಂತ್ರಗಳನ್ನು ಹೇಳ್ತೀನಿ. ಸೊ ಅದಕ್ಕೆ ಏನು ಮಾಡ್ತಾನೆ, ನನ್ನನ್ನು ಕರ್ಕೊಂಬಂದು ಇಲ್ಲಿ ರಾಣಿಗೆ ತೋರಿಸಿದ ತಕ್ಷಣ ರಾಣಿ ತುಂಬ ಆಶ್ಚರ್ಯಪಟ್ಬಿಟ್ಟು ನನ್ನನ್ನೇನು ಮಾಡಿಬಿಡ್ತಾಳೆ, ಸೊ ಆ ಒಂದು ಬೆಳ್ಳಿ ಪಂಜರದಿಂದ ಬಂಗಾರದ ಪಂಜರಕ್ಕೆ ಶಿಫ್ಟ್ ಮಾಡಿಬಿಡ್ತಾಳೆ. ಈ ಶಿಫ್ಟ್ ಮಾಡಿದ್ದೇ ಹೊರತು ನನಗೆ ಈ ಮೂರು ಪಂಜರಗಳು ಬದಲಾದವೆ ವಿನಃ ನಾನು ಮಾತ್ರ ಇದ್ದಿದ್ದು ಗೂಡಿನಲ್ಲಿ. ಗೂಡಿನಿಂದ ನಾನು ಹೊರಗೆ ಬರೋಕ್ಕಾಗಲಿಲ್ಲ ಗುರುಗಳೇ. ನಾನು ಪಂಡಿತರು ಹೇಳ್ದಂತೆ ಹರಿನಾಮನೂ ಸಹಿತ ಮಾಡಿದ್ದೀನಿ, ಆದರೂ ನನಗೆ ಈ ಬಂಧನದಿಂದ ಮುಕ್ತಿನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ಅದ್ರ ನೋವನ್ನ ಗುರುಗಳ ಹತ್ರ ಹೇಳ್ಕೊಂಬಿಡುತ್ತೆ. ಇದನ್ನೆಲ್ಲ ಕೇಳಿದ ಗುರುಗಳು ಸುಮ್ಮನಿರ್ತಾರ? ಗುರುಗಳೇನು ಮಾಡ್ತಾರೆ, ಸರಿ ಆಯಿತು, ನೀನು ಇಷ್ಟೆಲ್ಲ ಕಷ್ಟ ನೋಡಿದೀಯ, ನೀನೀಗ ಈ ಬಂಧನದಿಂದ ಮುಕ್ತಿ ಆಗಬೇಕಲ್ವಾ ಅಂತೇಳ್ಬಿಟ್ಟು ಕಿವಿಯಲ್ಲಿ ಒಂದು ಕಿವಿ ಮಾತು ಹೇಳ್ತಾರೆ. ಕಿವಿ ಮಾತು ಹೇಳಿದ ತಕ್ಷಣವೇ ಸರಿ ಅಲ್ಲಿಂದ ಪಂಡಿತರು ಇನ್ನೇನು ಹರಿನಾಮ ಉಕ್ತಿಯೊಂದಿಗೆ ಹೇಳ್ಬಿಟ್ಟು ಸೊ ಅಲ್ಲಿಂದ ಮತ್ತೆ ಹೊರಟು ಹೋಗ್ತಾರೆ ಅವರ ಆಶ್ರಮಕ್ಕೆ. ಗಿಣಿ ಮರುದಿನ ಏನು ಮಾಡುತ್ತೆ, ಅರಮನೆ ಸೇವಕರು ಅದಕ್ಕೆ ಲಾಲನೆ ಪಾಲನೆ ಆಹಾರ ಎಲ್ಲ ನೋಡ್ಕೊಳ್ತಾ ಇರುವಾಗ ಆ ಗಿಣಿಯು ಸತ್ತಂತೆ ಬಿದ್ದಿರುತ್ತೆ. ಎಲ್ಲಿ? ಬಂಗಾರದ ಗೂಡಿನಲ್ಲಿ. ಸೊ ಆ ಸೈನಿಕರು ಏನು ಮಾಡ್ತಾರೆ, ಓಡೋಗಿ ರಾಣಿಯವರೇ, ಅದು ಈಗ ಗಿಣಿ ಗೂಡಲ್ಲೇ ಸತ್ತು ಬಿದ್ದಿದೆ ಅನ್ನೋ ವಿಷಯನ ರಾಣಿಗೆ ಮುಟ್ಟಿಸ್ತಾರೆ. ಮುಟ್ಟಿಸ್ದಾಗ ಏನಾಗುತ್ತೆ, ತಕ್ಷಣ ಆ ಗಿಣಿ ಸತ್ತಿದ್ದ ಸುದ್ದಿ ಕೇಳಿಬಿಟ್ಟು ಅವ್ರಿಗೆ ಬೇಸರ ಆಗುತ್ತೆ ಮಹಾರಾಣಿಗೆ. ಬೇಸರ ಆದಾಗ, ಸರಿ ಸೇವಕರೇ, ನೀವು ಅದನ್ನು ಒಂದು ಕೆಲಸ ಮಾಡಿ, ಒಂದು ಕಡೆ ಅದನ್ನು ಸಂಸ್ಕಾರ ಮಾಡಿಬಿಡಿ ಅಂತ ಹೇಳ್ತಾರೆ. ಅಂತ ಹೇಳಿದಾಗ ಅವರ ರಾಣಿಯ ಅನುಮತಿಯಂತೆ ಏನು ಮಾಡಿಬಿಡ್ತಾರೆ, ಗೂಡಿನಿಂದ ಬಾಗನ್ನು ತೆರೀತಾರೆ. ತೆರೆದ ತಕ್ಷಣ ಸತ್ತಂತಿದ್ದ ಗಿಣಿ ಒಮ್ಮೆಲೆ ದಿಗ್ಗನೆ ಎದ್ದು ಓಡ್ಬಿಡುತ್ತೆ. ರೆಕ್ಕೆನ ಎರಡು ಪುರ್ರೆಂದು ಹಾರಿಸ್ಕೊಂಡು ಓಡ್ಬಿಡುತ್ತೆ. ಓಡಿದಾಗ ಏನಾಗುತ್ತೆ, ಹಾರಿ ಹೋಗೋದಲ್ಲದೆ ಅದು ಮನುಷ್ಯನಂತೆ ಮಾತಾಡ್ತಾ ಇತ್ತಲ್ವ, ಗಟ್ಟಿಯಾಗಿ ಒಂದು ಸ್ವರ ನುಡಿಯುತ್ತೆ. ಏನಂತ? ಸರಿಯಾದ ಗುರು ಸಿಕ್ಕರೆ ಮಾತ್ರ ಬಂಧನದಿಂದ ಮುಕ್ತಿ ದೊರೆಯುತ್ತದೆ ಅಂತ. ನೋಡಿ, ಸರಿಯಾದ ಗುರು ಸಿಕ್ಕರೆ ಬಂಧನದಿಂದ ಮುಕ್ತಿ ದೊರೆಯುತ್ತದೆ. ಜೀವನದಲ್ಲಿ ಸನ್ಮಾರ್ಗವನ್ನು ತೋರಿಸುವ ಗುರು ಅತಿ ಮುಖ್ಯ. ಸರಿಯಾದ ದಾರಿಯಲ್ಲಿ ಸಾಗಬೇಕು ಅಂತಂದರೆ ಒಬ್ಬರ ಸಲಹೆ ಕೂಡ ಅಷ್ಟೇ ಮುಖ್ಯ. ಅದು ತಪ್ಪು ಸಲಹೆ ಸಿಕ್ಕಿದರೆ ತಪ್ಪು ದಾರಿಯಲ್ಲಿ ಹೋಗಬೇಕಾಗತ್ತೆ, ಸರಿಯಾದ ಸಲಹೆ ಸಿಕ್ಕಿದರೆ ಸರಿಯಾದ ದಾರಿಯಲ್ಲಿ ಹೋಗಬೇಕಾಗತ್ತೆ. ಪ್ರತಿಯೊಬ್ಬ ಗುರುವೂ ಅಷ್ಟೇ, ನಾವು ಯಾಂಥವರ ಸಹವಾಸ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಸೊ ಈ ಕಥೆಯಿಂದ ಒಂದು ಸಂಘರ್ಷದ ಸಿದ್ಧಿಯ ಹಾದಿ ಸಹಿತ ಇದೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಮುನ್ನಡೆಸೋಕ್ಕೆ ಸಂಕಟಗಳು, ವಿಫಲತೆಗಳು ತುಂಬ ಅನಿವಾರ್ಯ. ಸೊ ಆದರೆ ಒಳ್ಳೆ ಗುರು ಸಿಕ್ಕಾಗ ಅವರು ನಮ್ಮ ಕೈ ಹಿಡಿದು ನೀನು ಮಾಡಬಲ್ಲೆ ಎಂದು ನಮಗೆ ಸ್ಫೂರ್ತಿ ನೀಡ್ತಾರೆ, ಆತ್ಮವಿಶ್ವಾಸ ತುಂಬುತ್ತಾರೆ. ಆ ಗುರುಗಳ ಮಾತು ಸಹಿತ ತುಂಬ ಮುಖ್ಯವಾಗಿರುತ್ತೆ. ನಾವು ಈ ಬಂಧನದಿಂದ ಮುಕ್ತಿಯಾಗಬೇಕು ಅಂತಂದರೆ ಈ ಒಂದು ಕಲಿಯುಗದಲ್ಲಿ ಸಹಿತ, ಅದು ಪ್ರತಿಯೊಂದು ಯುಗದಲ್ಲೂ ಸಹಿತ ಗುರುವಿನ ಸನ್ಮಾರ್ಗ ತುಂಬ ಮುಖ್ಯವಾಗಿರುತ್ತೆ. ನಾವು ಗುರುಗಳ ಅನುಗ್ರಹ ಅಥವಾ ಮಾರ್ಗದರ್ಶನ ಸ್ಮರಿಸುತ್ತಾ ನಮ್ಮ ಗುರಿಗಳನ್ನು ಸಾಧಿಸೋಣ ಅಂತ ಹೇಳ್ತಾ, ಗುರು ನಮಗೆ ಶಾಶ್ವತವಾದ ಜ್ಞಾನವನ್ನು ನೀಡಿ ಜೀವನವನ್ನು ಯಾವಾಗಲೂ ಒಳ್ಳೆ ದಾರಿಯಲ್ಲಿ ಇಡೋದಕ್ಕೆ ಇಷ್ಟಪಡ್ತಾರೆ. ಸೊ ಅದೇ ನಮ್ಮ ಗುರುಗಳ ಒಂದು ಮಾರ್ಗದರ್ಶನ. ಸೊ ಈ ಜೀವನದಲ್ಲಿ ಅಚ್ಚರಿಯ ವಿಷಯ, ಆಶ್ಚರ್ಯಕರ ವಿಷಯ ಅಂತಂದರೆ, ಆ ಒಂದು ಗಿಣಿ ಹಾರೋಗುವಾಗ ಎಲ್ಲರೂ ಸಹಿತ ಬೆಕ್ಕಸ ಬೆರಗಾಗಿ ನೋಡ್ತಾ ನಿಂತಿರ್ತಾರೆ. ಸೈನಿಕರು, ಅರಸ, ರಾಣಿ ಎಲ್ಲರೂ ಸಹಿತ. ಏನಿದು ಇಷ್ಟೊಂದು ಚೆನ್ನಾಗಿದ್ದ ಗಿಣಿ ನಾಟಕ ಮಾಡಿಬಿಟ್ಟು ಹೋಯ್ತು ಅನ್ನೋದಾದರೆ, ಅಲ್ಲಿ ಗಿಣಿಗೆ ಸ್ವತಂತ್ರ ಸಿಕ್ಕಿತ್ತು, ಆ ಬಂಧನದಿಂದ ಮುಕ್ತಿಯಾಗಿತ್ತು. ಅದು ಪ್ರಾಮಾಣಿಕವಾಗೇ ಇತ್ತು ಅಂತ ಇಟ್ಕೊಳ್ಳಿ. ಯಾವತ್ತೂ ಸಹಿತ ಮೋಸ ಮಾಡಲಿಲ್ಲ, ಯಾರ ಬಗ್ಗೆನೂ ಚಾಡಿ ಹೇಳಲಿಲ್ಲ, ಒಳ್ಳೆ ರೀತಿ ಮಾತಾಡ್ತಾ ಇತ್ತು, ಹರಿನಾಮ ಉಕ್ತಿ ಮಾಡ್ತಾಯಿತ್ತು, ಅರಮನೆಯಲ್ಲಿ ಎಲ್ಲರನ್ನೂ ಸಹಿತ ಒಳ್ಳೆ ರೀತಿಯಲ್ಲಿ ಮಾತಾಡಿಸ್ತಾ ಇತ್ತು. ಅಂದ ತಕ್ಷಣ ನಾವೆಲ್ಲರೂ ಅದು ಪ್ರಾಮಾಣಿಕವಾಗಿತ್ತೇ ವಿನಃ ಅದರಿಂದ ಬಂಧನದಲ್ಲಿ ಮುಕ್ತಿಯಾಗಿ ಇರಲಿಲ್ಲ. ಹಾಗೆ ನಮ್ಮ ಜೀವನದಲ್ಲೂ ಸಹಿತ ಯಾವುದೋ ಒಂದು ಸಣ್ಣ ಒಂದು ತಪ್ಪಿರುತ್ತೆ, ಯಾವುದೋ ಒಂದು ಸಣ್ಣ ಒಂದು ಬಂಧನದಲ್ಲಿರ್ತೀವಿ. ಯಾರಾದರೂ ನಮಗೆ ಮಾರ್ಗದರ್ಶನ ನೀಡ್ತಕ್ಕಂಥ ವ್ಯಕ್ತಿಗಳು ಸಿಕ್ಕೇ ಸಿಗ್ತಾರೆ. ಒಂದು ನಮ್ಮ ತಂದೆ ಆಗಿರ್ಬೋದು, ಒಂದು ನಮ್ಮ ತಾಯಿ ಆಗಿರ್ಬೋದು, ನಮಗೆ ಪಾಠ ಕಲಿಸಿದಂತಹ ಗುರುಗಳೇ ಆಗಿರ್ಬೋದು. ಯಾವುದೋ ಒಂದು ಸಣ್ಣ ಉಕ್ತಿಯಿಂದ ನಮ್ಮನ್ನು ಹೊರಬರ್ಸೋಕ್ಕೆ ಪ್ರಯತ್ನ ಪಟ್ಟೇ ಪಡ್ತಾರೆ. ನಾವು ಯಾವತ್ತೂ ಸಹಿತ ನಮ್ಮ ಕಷ್ಟನ ಹೇಳ್ಕೊಳ್ಳದೆ ಇರಬಾರ್ದು. ನಮ್ಮ ಕಷ್ಟಗಳನ್ನು ಒಬ್ಬರ ಹತ್ತಿರ, ಕೇಳುವವರಂತ ಹತ್ತಿರ, ಅದು ನಮಗೆ ಮಾರ್ಗದರ್ಶನ ನೀಡ್ತಕ್ಕಂಥವ್ರ ಹತ್ರ ಮಾತ್ರನೇ. ಅದೇ ಮಾತನ್ನು ಅದು ರಾಣಿ ಹತ್ರ ಹೇಳಿದ್ದಿದ್ರೆ ರಾಣಿ ಅದನ್ನು ಇನ್ನೂ ದೊಡ್ಡ ಬಂಧನದಲ್ಲೇ ಇಟ್ಟಿರೋರು. ಅದು ನಾಟಕ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು ಅದು ಎಲ್ರಿಗೂ ಗೊತ್ತಾಗ್ತಾಯಿತ್ತು. ಅದು ರಾಣಿ ಹತ್ರ ಹೇಳಲಿಲ್ಲ, ಒಬ್ಬ ಗುರುವಿನ ಹತ್ರ ಹೇಳ್ತು. ಹಾಗೆ ನಮ್ಮ ಜೀವನದಲ್ಲೂ ಸಹಿತ ಗುರುಗಳು ತುಂಬ ಮುಖ್ಯ. ನಮಗೆ ಯಾವುದೇ ಒಂದು ಸಾಧನೆ ಮಾಡುವಾಗ ಹೇಳ್ತಾರೆ, ಜ್ಞಾನವೇ ಶಕ್ತಿ, ಗುರುವೇ ದೀಪ. ಹೀಗೆ ಹೇಳ್ತಾ ನೀವು ಸಹಿತ ಸಾರ್ಥಕ ಜೀವನ ನಡೆಸಿ ಬೆಳೀರಿ ಮತ್ತು ಇನ್ನೂ ಬಲಗೊಳ್ಳ್ರಿ. ಗುರುವಿನ ಒಂದು ಸನ್ಮಾರ್ಗದೊಂದಿಗೆ ನೀವು ಸಹಿತ ನಡೀರಿ ಅಂತ ಹೇಳ್ತಾ ಈ ಕಥೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನಿಮ್ಮ ಜೀವನದಲ್ಲೂ ಸಹಿತ ಒಂದು ಒಳ್ಳೆಯ ಗುರುವನ್ನು ನೋಡಿರ್ತೀರ.
ಈ ಕತೆ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ ಒತ್ತಿ ಹಾಗೂ ಶೇರ್ ಕೂಡ ಮಾಡಿ.
ನಿಮಗೂ ಯಾರಾದರೂ ಮಾರ್ಗದರ್ಶನ ನೀಡಿ ನಿಮ್ಮ ಜೀವನವೂ ಸಹಿತ ಬದಲಾಗಿರುವಂಥದ್ದಿದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ.
ಧನ್ಯವಾದಗಳೊಂದಿಗೆ ಈ ಕಥೆನ ಮುಗಿಸ್ತಾ ಇದ್ದೇನೆ.